ರಚಿತಾದ್ರಿವಾಸ ಪರೆಯೋಮೇಶ ಮಹಿಮಾತೀತ ಮಂಗಲ ಗಿರಿದೇಶ ಮಂಗಲ ಗಿರಿದೇಶ ಮಂಗಲ ಗಿರಿದೇಶ.
ತಾವು ದೇವ ಮಹಾನುಭಾವ.
ಎಲ್ಲ ಮಾನವ ದಿಗ್ವಲಯದೊಳು ಮುನ್ನುಗ್ಗಿ ಬರುವ ಷಟ್ವರ್ ಗುಣಗಳಿಗೆ ಬಲಿಯಾಗಿ ಧರ್ಮ ಅಧರ್ಮದ ವಿಚಾರವಿಲ್ಲದೆ ಹಿಂಸೆ ಅಹಿಂಸೆ ಎಂಬ ಭೇದವನ್ನರಿಯದ ಮದ ಮೂರ್ಖರ ಗರ್ವ ಹರಣ ಮಾಡಿ ಜನ್ನ ಪಡೆಯೋಳು ಉದ್ಭವಿಸಿದ ಕ್ರೋಧಾಗ್ನಿಯಿಂದ ದಹಿಸಿ
ದೇವ, ಹಾ ಹಾ
ದುಷ್ಟರ ಅಟ್ಟ ಆಸವನ್ನು ನಷ್ಟಗೊಳಿಸಿ ಋಷಿ ಸಮುದಾಯದೊಳು ಕ್ರೋಧಾಗ್ನಿಯಂ ಧರಿಸಿ ಪ್ರಬಲ ಪ್ರಖ್ಯಾತನೆಂತೆ ಅಷ್ಟ ಮದಂಗಳಂ ಬಿಟ್ಟಿ ದುಷ್ಟ ಗುಣಗಳಂ ಪುಟ್ಟಿ ಪಂಚಾಕ್ಷರಿ ಎಂಬ ತಾರಕ ನಾಮವನ್ನು ಪಠಿಸುತ್ತಾ ಯಾವತ್ ಮುನಿವೃಂದದೊಳು ಶ್ರೇಷ್ಠನಾದ ಕಲಿ ತಿಲಕನಂ ದಾರೆಂದು ಕೇಳುವ ನೀನು ದಾರು ಸೂತ ಬದಲು ಪೇಳು ನಿನ್ನ ನಾಮಾಂಕಿತ.
ಹಾ ಹಾ. ಅಹೋ ದೇವ, ನಾವು ದಾರೆಂದರೆ ಸಿಟ್ಟಿನ ದುರ್ವಾಸ, ಜ್ಞಾನಿಯಲ್ಲಿ ವೇದವ್ಯಾಸ, ಕವನದಲ್ಲಿ ಕನಕದಾಸ, ಕನ್ನಡದಲ್ಲಿ ಪುರಂದರದಾಸ, ಕವಿಯಲ್ಲಿ ಕಾಳಿದಾಸ, ಪುರಾಣ ಪುಣ್ಯಕಥೆಗಳನ್ನು ಬರೆದವನು ಪುಂಡರೀ ದಾಸ, ರಾಷ್ಟ್ರಜ್ಞಾನಿ ರಾಜೇಂದ್ರ ಪಾಟೀಲ್ ದಾಸ, ವಿದ್ಯೆ ಅಂಬೇಡ್ಕರ್ ದಾಸ, ಮೊನ್ನೆ ಮಂಡಳಿ ಏಲಿಸಿದ ಸೋತರ ಲಕ್ಷಾಂತರ ರೂಪಾಯಿ ಲಾಸ, ನಾನು ಓದಿಕೊಂಡು 4ನೇ ತರಗತಿ ಪಾಸ, ನನ್ನ ಹೆಂಡತಿ ಊರಿಗೆ ಹೋಗ್ಬೇಕಾಗುತ್ತೆ ಕುರುಗೋಡು ಕ್ರಾಸ, ದಾಸ ಅನುದಾಸ ಸಾರಥಿ ಸಾರಥಿನುತ್ತರ ದೇವ ಹೇಳಬೇಕು ತಮ್ಮ ನಮಗಿದವ.
ಎಲ್ಲ ಸಾರಥಿ ನಮ್ಮ ನಾಮಾಂಕಿತವೇನೆಂದರೆ ಸಿಟ್ಟಿನ ಉತ್ಕೃಷ್ಟತರವಾದ ಭೃಗುಮುನಿಯ ವಂಶೋದ್ಭವ ಈ ಸೃಷ್ಟಿಯಲ್ಲಿ ನಾವೇ ಬಲಿಷ್ಠರೆಂದು ವಿಜೃಂಭಿಸಿ ಬರುವ ಮೂರ್ಖರನ್ನು ಎನ್ನ ಮಂತ್ರೋದಕದಿಂದ ಧ್ವಂಸಗೊಳಿಸಿ ಶ್ರೇಷ್ಠ ಬ್ರಾಹ್ಮಣ ಕುಲೋತ್ಪನ್ನನಾಗಿ ಕಂಗೊಳಿಸುವ ಯಜ್ಞ ಯಾಗಾದಿಗಳನ್ನು ಪೂರೈಸಿ ಮುನಿಗಳ ತಪಸ್ಸಿಗೆ ಬರುವ ವಿಘ್ನಗಳನ್ನು ಪರಿಹರಿಸಿ ರುಚಿಕ ಮುನಿಯ ಪುತ್ರ ಸದಮಲ ಗಾತ್ರ ಕೋಪದಲ್ಲಿ ಅಗ್ನಿಯಂತೆ ಪ್ರಜ್ವಲಿಸುವ ಕ್ರೋಧಾಗ್ನಿಯಂ ಎನ್ನ ಮುಖಮಂಡಲದೊಳು ಧರಿಸಿ ಮುನಿ ಕುಲೋತ್ಪನ್ನನಾದರೂ ದುಷ್ಟ ಗುಣದವರ ಗರ್ವಹರಣ ಮಾಡುವ ಕಾಯಕವನ್ನು ಅನುಸರಿಸಿ ಜ್ವಾಲಾಗ್ನಿಯಂತೆ ಪ್ರಜ್ವಲಿಸುವ ಜಮದಗ್ನಿ ಮುನಿವರನೆಂದು ತಿಳಿಯಲ ಸಾರಥಿ ತಿಳಿಯಿತೇ ಈ ಮುನಿ ತಿಲಕನ ನಾಮಾಂಕಿತದ ರೀತಿ.
ದೇವ, ಹಾ ಹಾ ಭಲೇ ಹಾ ಭಲೇ ಹಾ ಹಾ ಭಲೇ. ಜಮದಗ್ನಿ ಮಹಾಮುನಿ ಆದರೆ ರೋಷಭಗ್ನರ ಈ ಸಭಾಮಂದಿರಕ್ಕೆ ಬಂದ ಕಾರಣವಿನೊಂದಿಗೆ ದೇವ ಮಹಾನುಭಾವ.
ಎಲ್ಲ ಸಾರಥಿ, ಈ ಶೃಂಗಾರವಾದ ಸಭಾ ಮಂದಿರಕ್ಕೆ ಬಂದ ಕಾರಣವೇನೆಂದರೆ ಸ್ವರ್ಗಾಧಿಪತಿಯಾದ ಇಂದ್ರನ ಸೇವೆ ದೈವ ಮತ್ತು ತಪೋಶಕ್ತಿಯಿಂದ ಮೃಷ್ಟಾನ್ನವನ್ನು ನೀಡುವ ಕಾಮಧೇನುವಿನಿಂದ ನಮ್ಮ ಆಶ್ರಮಕ್ಕೆ ಆಗಮಿಸುವ ಭಕ್ತರನ್ನು ರಕ್ಷಿಸುವ ಕಾರಣ ಬರೋಣವಾಯಿತು ಸಾರಥಿ.
ದೇವ, ಹಾ ಹಾ
ತಿಳಿಯಿತೆ ನಾನು ಬಂದ ಸಂಗತಿ.
ಒಳ್ಳೆಯ ಭೂಪತಿ, ಮುಂದೆ ಇನ್ನು ಏನೇನು ಸಂಗತಿ?
ಎಲ್ಲ ಸಾರಥಿ, ಪ್ರತಿನಿತ್ಯ ಪೂಜೆಗನುಗುಣವಾಗಿ ಮಲಪ್ರಭ ನದಿಯಲ್ಲಿ ಸ್ನಾನ ಸಂಧ್ಯಾ ವಂದನೆಯನ್ನು ತೀರಿಸಿಕೊಂಡು ಶಂಕರನ ಪೂಜೆಯಲ್ಲಿ ನಿರತನಾಗುವನು, ಶಿವನ ತಾರಕ ನಾಮವನ್ನು ಪಠಿಸುವನು.
ದೇವ, ಹ ಹ
ಆದ ಕಾರಣ ಮಲಪ್ರಭ ನದಿಗೆ ಹೋಗೋಣ ನಡಿ ಸಾರಥಿ ಚತುರಮತಿ.
ತಮ್ಮ ಅಪ್ಪಣೆಯಂತಾಗಲಿ ದೇವ ಮಹಾನುಭಾವ.
ಈ ಮಲಪ್ರಭಾ ನದಿಗೆ ಸ್ನಾನ ಸಂಧ್ಯಾನಕ್ಕೆಂದು ಬಂದೆನು. ನದಿಯಲ್ಲಿ ಸ್ನಾನ ಸಂಧ್ಯಾನ ವಂದನವನ್ನು ಮಾಡಿಕೊಂಡು ಹೋಗುವೆನು ನಾನು. ಅಯ್ಯೋ, ನನ್ನನ್ನು ಮೊಸಳೆ ನುಂಗುತ್ತಿರುವುದಲ್ಲ, ಯಾರಾದರೂ ಕಾಪಾಡಿರಿ, ನನ್ನ ಪ್ರಾಣವನ್ನುಳಿಸಿ.
ಆಹಾ, ಇದೇನು ಆಶ್ಚರ್ಯ! ಈ ಮಲಪ್ರಭ ನದಿಯಲ್ಲಿ ಯಾವುದೋ ಅಘೋರ ಧ್ವನಿ ಕೇಳಿ ಬರುತ್ತಿದೆ. ಯಾರೋ ಆಪತ್ತಿನಲ್ಲಿ ಮೊಸಳೆಯ ಬಾಯಿಗೆ ಸಿಲುಕಿದಂತಿದೆ. ಬೇಗನೆ ಹೋಗಿಯನ್ನ ಕಮಂಡಲದಲ್ಲಿರುವ ಮಂತ್ರ ಜಲವನ್ನು ಚೆಲ್ಲಿ ಆರ್ತನಾದ ಗೈಯೂರನ್ನು ರಕ್ಷಣೆ ಮಾಡುವೆನು. ದಯ ಎಂಬ ಧರ್ಮದ ಮೂಲವನ್ನು ತೋರುವೆನು.
ಸ್ವಾಮಿ, ತಮ್ಮ ಪಾದ ಪದ್ಮಗಳಿಗೆ ನಾನು
ರಾಜಕುಮಾರಿ, ನಿನಗೆ ಶುಭವಾಗಲಿ. ಮೇಲಕ್ಕೆ ಹೇಳು.
ದೇವ, ಆಪತ್ತಿನಲ್ಲಿ ಸಿಲುಕಿದ ಮೊಸಳೆಯ ಬಂಧನವನ್ನು ಬಿಡಿಸಿದ ಮಹಾತ್ಮರು ನೀವು.
ರಾಜಕುಮಾರಿ,
ನೀವು ಯಾರೋ, ನಿಮ್ಮ ಹೆಸರೇನೋ? ತಕ್ಷಣವೇ ನದಿಗೆ ಬಂದ ಕಾರಣ?
ರಾಜಕುಮಾರಿ, ಹಾಗಾದರೆ ಹೇಳುವನು ಕೇಳು.
ದೇವ, ಚೆನ್ನಾಗಿ ಹೇಳು.
ತಾವರಾಜನ ಸುತ ನೀನು, ನಿನ್ನಯ ನಾಮವ ಕೇಳುವೆನು. ರಾಜಕುಮಾರಿ, ಹೇಳಿನು ಹೆಸರೇನು?
ದೇವ, ಏನನ್ನು? ಹೌದೇನು ದೇವ?
ಹೇಳಿನು ನಿನ್ನ ಹೆಸರೇನು? ರಾಜಕುಮಾರಿ, ಚೆನ್ನಾಗಿ ಕೇಳು.
ದೇವ,
ತಾವರಾಜನ ಸುತ ನೀನು, ನಿನ್ನಯ ನಾಮವ ಕೇಳುವೆನೋ. ತಾವರಾಜನ ಸುತ ನೀನು, ನಿನ್ನಯ ನಾಮವ ಕೇಳುವೆನೋ. ಕೇಳಿನ್ನೋ ಹೆಸರೇನೋ, ಕೇಳಿನ್ನೋ ನಿನ್ನ ಹೆಸರೇನೋ. ರಾಜಕುಮಾರಿ, ಚೆನ್ನಾಗಿ ಕೇಳು. ಅರಳಿದ ಕಮಲವು ನಿನ್ನಯ ವದನವು ಒಳಬಾ ಚಂದ್ರ ತೇಜವು. ರಾಜಕುಮಾರಿ, ಚೆನ್ನಾಗಿ ಕೇಳು. ಅರಳಿದ ಕಮಲವು ನಿನ್ನಯ ವದನವು ಒಳಬಾ ಚಂದ್ರ ತೇಜವು. ಸುರಲೋಕ ಆಕಾಶದಿಂದ ಧರೆ ತಿಳಿದ ದೇವತೆಯೋ. ರಾಜಕುಮಾರಿ, ಚೆನ್ನಾಗಿ ಕೇಳು. ಸುರಲೋಕ ಆಕಾಶದಿಂದ ಧರೆ ತಿಳಿದ ದೇವತೆಯೋ. ವನದ ದೇವತೆಯೋ ದೇವಕನ್ಯೆಯೋ, ವನದ ದೇವತೆಯೋ ದೇವಕನ್ಯೆಯೋ, ನೀನ್ಯಾರು ನಾನರಿಯನು. ರಾಜಕುಮಾರಿ, ನೀನ್ಯಾರು ನಾನರಿಯನು.
ದೇವ, ಹೌದೇ
ತಾವ ರಾಜನ ಸುತ ನೀನು, ನಿನ್ನಯ ನಾಮವ ಕೇಳುವೆನೋ. ಕೇಳಿನ್ನೋ ಹೆಸರೇನೋ, ಕೇಳಿನ್ನೋ ನಿನ್ನ ಹೆಸರೇನು. ಅಹೇ ರಾಜಕುಮಾರಿ ನಾಟ್ಯ ಮಯೂರಿ, ನಾನು ಧಾರಂದರೆ ಶೃಂಭ ದಂಭಾಳಿಯ ರೂಪಗಳೆಂಬ ಪುಂಡರಂ ಶಿಕ್ಷಿಸುವ ಜಮದಗ್ನಿ ಎಂಬ ಮುನಿವರ ಕಡುಗಲಿ ಧೀರ.
ದೇವ, ನೀವು ಯಾರು? ಓಹೋ,
ಪ್ರತಿನಿತ್ಯ ಸ್ನಾನ ಮಾಡಲು ಈ ಮಲಪ್ರಭ ನದಿಗೆ ಬಂದಿರುವೆನು. ಮೊಸುಳೆಯ ಬಾಯಿಗೆ ಸಿಲುಕಿದ ನಿನ್ನ ರಕ್ಷಣೆ ಮಾಡಿದನು. ಆದ ಕಾರಣ ನೀನು ದಾರು, ನಿನ್ನ ಹೆಸರೇನು? ಪೇಳು ಜಳಜಗಂಧಿ, ನೀನೋರ್ವಳೆ ಈ ನದಿಗೆ ಯಾತಕ್ಕೆ ಬಂದಿ?
ಎನ್ನಯ ವಿಷಯ ಹೇಳುವೆನೋ?
ಮನದಿಹ ಮರ್ಮವ ತಿಳಿಸುವೆನು ಜಮದಗ್ನಿ, ಓ ಜಮದಗ್ನಿ. ದೇವ,
ರಾಜಕುಮಾರಿ.
ನಾನು ಯಾರೆಂದು ಕೇಳಿದೆಯಾ?
ಹೌದು ರಾಜಕುಮಾರಿ, ಚೆನ್ನಾಗಿ ಹೇಳು.
ಹೇಳುವೆನು ಕೇಳು. ಎನ್ನಯ ವಿಷಯವ ಹೇಳುವೆನು, ಮನದಿಹ ಮರ್ಮವ ತಿಳಿಸುವೆನು. ಜಮದಗ್ನಿ, ಓ ಜಮದಗ್ನಿ, ಜಮದಗ್ನಿ, ಓ ಜಮದಗ್ನಿ. ದೇವ, ಚೆನ್ನಾಗಿ ಕೇಳು.
ರಾಜಕುಮಾರಿ, ಚೆನ್ನಾಗಿ ಹೇಳು.
ಕಾಶ್ಮೀರದ ರೇಣುಕರಾಜನ ಕುಮಾರಿ ರೇಣುಕ ನಾನು. ಕಾಶ್ಮೀರದ ರೇಣುಕರಾಜನ ಕುಮಾರಿ ರೇಣುಕ ನಾನು. ಮಲಪ್ರಭಾ ನದಿಗೆ ಎಂದು ಸ್ನಾನಕ್ಕೆಂದು ಬಂದೆನ. ದೇವ,
ರಾಜಕುಮಾರಿ, ಚೆನ್ನಾಗಿ ಹೇಳು.
ಮಲಪ್ರಭಾ ನದಿಗೆ ಎಂದು ಸ್ನಾನಕ್ಕೆಂದು ಬಂದೆನು. ಪ್ರಾಣ ಉಳಿಸಿದೆ, ಎಲ್ಲ ರಕ್ಷಿಸಿದೆ, ನಿನಗೆ ನಾ ಶರಣಾದೆ. ದೇವ,
ರಾಜಕುಮಾರಿ,
ನಿನಗೆ ನಾ ಶರಣಾದೆ. ಎನ್ನಯ ವಿಷಯ ಹೇಳುವೆನು, ಮನದಿಹ ಮರ್ಮವ ತಿಳಿಸುವೆನು. ಜಮದಗ್ನಿ, ಓ ಜಮದಗ್ನಿ, ಜಮದಗ್ನಿ, ಓ ಜಮದಗ್ನಿ. ದೇವ, ನಾನು ಯಾರೆಂದರೆ ಕಾಶ್ಮೀರದ ರಸ ರೇಣುಕಾ ರಾಜನ ಕುವರಿ.
ರಾಜಕುಮಾರಿ, ನೀನು ದಾರು?
ನನ್ನ ಹೆಸರು ರೇಣುಕಾ ದೇವಿ ಎಂದು ಕರೆಯುವರು.
ಹಾ,
ತಂದೆ ಅಪ್ಪಣೆಯನ್ನು ಪಡೆದುಕೊಂಡೆನು. ಈ ಮಲಪ್ರಭಾ ನದಿಗೆ ಸ್ನಾನ ಸಂಧ್ಯಾನಕ್ಕೆಂದು ಬಂದೆನು. ಆದರೆ ಯಾವುದೋ ಮೊಸಳೆಯು ಇಂದು ನನ್ನನ್ನು ನುಂಗಲು ಬಂದಿತು. ನೀವು ಬಂದು ನನ್ನ ಪ್ರಾಣವನ್ನು ಕಾಪಾಡಿ. ನಿಮ್ಮನ್ನು ನನ್ನ ತಂದೆ ಬಳಿಗೆ ಕರೆದುಕೊಂಡು ಹೋಗಿ ಆದರಿಸಿ ಸತ್ಕರಿಸಬೇಕೆಂದು ನನ್ನ ಆಸೆಯಾಗಿರುವುದು. ದೇವ, ನೀನೇ ಮಹಾನುಭಾವ.
ನಿನ್ನ ಆಪೇಕ್ಷೆಯಂತೆ ನಿಮ್ಮ ಅರಮನೆಗೆ ಹೋಗೋಣ ನಡಿ ನಿನ್ನ ಮನದಾಸೆಯ ಮನ್ನಿಸುವುದೇ ಸಾರ್ಥಕ.
BM Mahesh ಸ್ವಾಮಿಯವರು ಈ ಕರ್ನಾಟಕ ನಾಟಕದ ಮ್ಯಾನೇಜರ್ಗಳ
ಅಪ್ಪಣೆಯನ್ನು ಪಡೆದುಕೊಂಡು ಮಲಪ್ರಭಾ ನದಿಗೆ ಸ್ನಾನಕ್ಕೆಂದು ಹೋದಾಗ
ಏನಾಯ್ತು ಮಗಳೇ?
ಯಾವುದೋ ಮೊಸಳೆಯು ನುಂಗಲು ಬಂದಿತು.
ಹೌದೇ ಮಗಳೇ?
ಹೌದು ತಂದೆ. ಅಷ್ಟರಲ್ಲಿ ಜಮದಗ್ನಿ ಮುನಿವರ್ಯರು ಬಂದು ನನ್ನ ಪ್ರಾಣವನ್ನು ಕಾಪಾಡಿದರು. ಅವರನ್ನು ನಿನ್ನ ಬಳಿಗೆ ಕರೆದುಕೊಂಡು ಬಂದಿರುವೆನು. ಅವರನ್ನು ಆದರಿಸಿ ಸತ್ಕರಿಸಬೇಕೆಂದು ಕೇಳಿಕೊಳ್ಳುವೆನು ಜನಕ, ಜಗದ ವಿಖ್ಯಾತಿ ಕಾಂತಿ ಕನಕ.
ಅಹೋ ಮುನಿ ಪೂಜ್ಯರೇ, ನಿಮ್ಗೆ ಅನಂತ ವಂದನೆಗಳು.
ರಾಜ, ನಿನಗೆ ಶುಭವಾಗಲಿ. ಮೇಲಕ್ಕೆ ಹೇಳು.
ಅಹೋ ಮುನಿ ಪೂಜ್ಯರೇ, ನನ್ನ ಏಕೈಕ ಕುಮಾರ ರೇಣುಕಾದೇವನನ್ನು ಸಂರಕ್ಷಣೆ ಮಾಡಿದಕ್ಕೆ ತಮ್ಮ ಉಪಕಾರ ಪ್ರತಿ ಉಪಕಾರ ಮರ್ಯಾದಾರನು.
ರಾಜ,
ಅಹೋ ದೇವಿ ವರಪ್ರಸಾದದಿಂದ ಜನಿಸಿದ ನನ್ನ ಮುದ್ದು ಮಗಳಾದ ರೇಣುಕಾ,
ಜನಕ,
ಈ ಪೂಜ್ಯರ ಪಾದಕ್ಕೆ ವಂದಿಸಿ ಪ್ರಸಾದ ವ್ಯವಸ್ಥೆ ಮಾಡು ಮಗಳೇ. ನಾನು ಹರಾದ ದೇವಿ ಬ್ರಹ್ಮರಾಮ ಪೂಜೆ ಮಾಡಿಕೊಂಡು ಬರುವುದ ಈಗಲೇ.
ಹೋಗಿ ಬಾ ಜನಕ, ಜಗದ ವಿಖ್ಯಾತಿ ಕಾಂತಿ ಕನಕ. ನಾನು ನೋಡಿದಂತಾಯಿತು. ಸುಂದರ ಪುರುಷನು ಜಮದಗ್ನಿ ಮುನಿವರ್ಯರೇನೆಂದು ಮನವರಿಕೆಯಾಯಿತು. ಈಗಲೇ ಮನದ ಅಭಿಪ್ರಾಯವೇನೆನ್ನುವುದು ನಾನು ಜಮದಗ್ನಿ ಮುನಿವರ್ಯರಲ್ಲಿ ಕೇಳಿಕೊಳ್ಳುವೆನು. ದೇವ ನನ್ನದೊಂದು ಆಸೆ ಇರುವುದು
ರೇಣುಕಾ, ಅದೇನು ಚೆನ್ನಾಗಿ ಕೇಳು, ಧಾರಾಳವಾಗಿ.
ನಡೆಸಿಕೊಡುವೆಯಾ? ಮುನಿಯೇ ಭಾಗ್ಯ ಸಿರಿಯೇ, ನಿನ್ನಿನ ರಾತ್ರಿ ಕನಸನು ಕಂಡೆ, ಕನಸಲಿ ನಿಮ್ಮ ನಾ ಮೋಹಗೊಂಡೆ. ದೇವ
ರೇಣುಕಾ,
ಇಂದು ಪ್ರತ್ಯಕ್ಷ ನಿಮ್ಮ ಕಂಡೆ. ಮುನಿಯೇ ಭಾಗ್ಯ ಸಿರಿಯೇ, ಮುನಿಯೇ ಆ ಭಾಗ್ಯ ಸಿರಿಯೇ.
ರೇಣುಕಾ, ಚೆನ್ನಾಗಿ ಹೇಳು.
ಚೆನ್ನಾಗಿ ಕೇಳು. ಕಂಡಿಹ ಕನಸು ಆಗಲಿ ನನಸು, ನನ್ನೇ ಮನಸ್ಸು ನೀ ಸ್ವೀಕರಿಸು. ದೇವ
ರೇಣುಕಾ, ಚೆನ್ನಾಗಿ ಹೇಳು.
ಕಂಡಿಯ ಕನಸು ಆಗಲಿ ನನಸು, ನನ್ನೇ ಮನಸ್ಸು ನೀ ಸ್ವೀಕರಿ. ಸತಿ ಸ್ಥಾನ ನೀಡಿ ಮಾಂಗಲ್ಯ ಧರಿಸು.
ಸತಿ ಸ್ಥಾನ ನೀಡಿ ಮಾಂಗಲ್ಯ ಧರಿಸು, ಎನ್ನಯ ಆಸೆಯ ನೀಡೇರಿಸು, ಎನ್ನಯ ಆಸೆಯ ನೀಡೇರಿಸು. ಮುನಿಯೇ ಭಾಗ್ಯ ಸಿರಿಯೇ, ಮುನಿಯೇ ಭಾಗ್ಯ ಸಿರಿಯೇ, ಭಾಗ್ಯ ಸಿರಿಯೇ, ಭಾಗ್ಯ ಸಿರಿಯೇ.
ರೇಣುಕಾ,
ನಿನ್ನಿನ ರಾತ್ರಿ ಸುಂದರವಾದ ಕನಸು ಕಂಡೆ.
ಹ
ನಿಮ್ಮ ಬಾಳ ಸಂಗಾತಿಯಾಗಲು ಬಯಸಿದೆ. ನನ್ನ ಇಷ್ಟಾರ್ಥ ನೆರವೇರಿಸಬೇಕೆಂದು ಕೇಳಿಕೊಳ್ಳುವೆನು ದೇವ, ನೀನೇ ಮಹಾನುಭಾವ.
ರೇಣುಕಾ, ಹಾಗಾದ್ರೆ ಹೇಳುವನು ಕೇಳು.
ದೇವ, ಚೆನ್ನಾಗಿ ಹೇಳು.
ಕಾಶ್ಮೀರ ರಾಜನ ಕುವರಿ, ನಿನಗೆ ತಕ್ಕೆ ಮನದಲ್ಲಿ ಏ ಪರಿ, ನಿನಗೆ ತಕ್ಕೆ ಮನದಲ್ಲಿ ಏ ಪರಿ. ರೇಣುಕಾ, ಚೆನ್ನಾಗಿ ಕೇಳು. ಕಾಶ್ಮೀರ ರಾಜನ ಕುವರಿ, ನಿನಗೆ ತಕ್ಕೆ ಮನದಲ್ಲಿ ಏ ಪರಿ, ನಿನಗೆ ತಕ್ಕೆ ಮನದಲ್ಲಿ ಏ ಪರಿ. ರೇಣುಕಾ, ಚೆನ್ನಾಗಿ ಕೇಳು. ನಿನಗಾಗಿ ಕಾತರಿಸುವುದು ಎಲ್ಲ ಶ್ರೇಷ್ಠ ಆಶ್ರಮವು. ರೇಣುಕಾ, ಚೆನ್ನಾಗಿ ಹೇಳು. ನಿನಗಾಗಿ ಕಾತರಿಸುವುದು ಎಲ್ಲ ಶ್ರೇಷ್ಠ ಆಶ್ರಮವು. ಬದಲಾಗದೆ ಎಲ್ಲ ಲಯಕ್ಕೆ ಮನದಿ ವ್ಯಥೆಯು ನಿನಗೇಕೆ? ಪರಿ ಪರಿಯಿಂದಲೇ ಬಳಲುವುದೇಕೆ? ಪರಿ ಪರಿಯಿಂದಲೇ ಬಳಲುವುದೇಕೆ? ಬಿಡು ಬಿಡು ಚಿಂತೆಯು ನಿನಗೇಕೆ? ಬಿಡು ಬಿಡು ಚಿಂತೆಯು ನಿನಗೇಕೆ?
ರಾಜನ ಕುವರಿ, ನಿನಗೆ ಸಖ ಮನಸಲಿ ಈ ಪರಿ, ನಿನಗೆ ಸಖ ಮನಸಲಿ ಈ ಪರಿ. ಕಾಶ್ಮೀರ ರಾಜನ ಕುಮಾರಿ, ಇದೇನು ನಿನ್ನ ಮಾತಿನ ಪರಿ?
ಏನು ದೇವ?
ನೀನು ನನ್ನ ಆಶ್ರಮವಾಸ ಬಯಸಿದಂತಿದೆ. ನನ್ನ ಬಾಳ ಸಂಗಾತಿಯಾಗಲು ನಿನ್ನ ಮನ ಹಾತೊರೆಯುತ್ತಿದೆ.
ಹೌದು ದೇವ.
ಆದರೆ ನಿನ್ನ ಆಪೇಕ್ಷೆ ಈಡೇರುವುದು ಅಸಾಧ್ಯ.
ಅದು ಯಾತಕ್ಕೆ?
ನೀನು ಮಹಾರಾಜನ ಮಗಳು, ಅರಸೊತ್ತಿಗೆಯ ಗದ್ದಿಗೆಯ ಮೇಲೆ ಮರೆಯುವವಳು. ಅದು ಯಾತಕ್ಕೆಂದರೆ ನಾನು ಆಶ್ರಮವಾಸದ ಮುನಿವರನು, ನೀನು ರಾಜಕುಮಾರಿ.
ಆದರೆ ಏನಾಯಿತು?
ನೀನು ನನ್ನನ್ನು ವರಿಸಲು ಒಪ್ಪಿರಬಹುದು, ಆದರೆ ನಿನ್ನ ತಂದೆ ತಾಯಿ ಹಿರಿಯರು ಈ ಸಂಬಂಧ ಒಪ್ಪಲಾರರು.
ಆದರೆ ನಾನು ಒಪ್ಪಿಸುವೆನು.
ಮಲಪ್ರಭ ನದಿಯಲ್ಲಿ ನನ್ನ ಮೈ ನಿನ್ನ ದೇಹಕ್ಕೆ ತಾಕಿದಾಗಲೇ ನನ್ನ ಅಂತರಾಳವು ನಿನ್ನ ಒಲಿಮೆ ಬಯಸುತ್ತೆ ನಿಜ.
ಆದರೆ
ಆದರೆ ನಿನ್ನ ಆಸೆ ನಿರಾಸೆ ರಾಜಕುಮಾರಿ, ತಿಳಿದು ನೋಡು ಮುಂದೆ ಸುಖ ದುಃಖದ.
ಎನ್ನ ದೇಹದಿ ಉಸಿರಿರುವವರಿಗೋ ಎನ್ನ ಜೀವನ ಜ್ಯೋತಿನಿ ಬೆಳಗೋ ದೇವ.
ರೇಣುಕಾ.
ಎನ್ನ ದೇಹ.